Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದಂದು ಅಥವಾ ಷಷ್ಠಿಯಲ್ಲಿ ಅಥವಾ ನೀವು ನಾಗರ ಮಾಡ್ತಾ ಇದ್ದೀರಾ ಅಂತಂದರೆ ಯಾವ ರೀತಿಯಾಗಿ ನಾವು ನಾಗರ ಕಲ್ಲು ಅಥವಾ ಹುತ್ತವನ್ನು ಪೂಜೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲು ನೀವು ನಾಗರ ಪಂಚಮಿ ಹಬ್ಬದಂದು ಅಥವಾ ಷಷ್ಠಿ ದಿನ ಅಥವಾ ನೀವು ನಾಗರ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಅವತ್ತಿನ ದಿನ ಮೊದಲು ನೀವು ಹೊರಡೋದಕ್ಕಿಂತ ಮುಂಚೆ ಎಲ್ಲ ವಸ್ತುಗಳನ್ನು ತೆಗೆದು ಇಟ್ಕೋಬೇಕು. ಏನೇನು ವಸ್ತುಗಳು ನಿಮಗೆ ನಾಗರ ಪೂಜೆ ಮಾಡೋದಕ್ಕೆ ಬೇಕಾಗುತ್ತೋ ಆ ವಸ್ತುಗಳನ್ನೆಲ್ಲ ಮೊದಲು ತೆಗೆದಿಟ್ಟು ಅನಂತರ ಒಂದು ಬ್ಯಾಗಲ್ಲಿ ಇಟ್ಕೊಂಡು ನಾಗರ ಪೂಜೆಗೆ ಹೊರಡಬೇಕಾಗತ್ತೆ. ಯಾವ್ಯಾವ ವಸ್ತುಗಳನ್ನು ನೀವು ಹುತ್ತ ಅಥವಾ ನಾಗರಕಲ್ಲು ಪೂಜೆಗೆ ತೊಗೊಂಡೋಗ್ಬೇಕು ಅನ್ನೋ ವಿಡಿಯೋ ಸಪ್ರೇಟಾಗಿ ಮಾಡಿದ್ದೀನಿ, ನೀವು ಅದನ್ನು ನೋಡ್ಕೊಂಡು ಬರ್ಬೋದು. ಆನಂತರ ಈ ವಸ್ತುಗಳನ್ನೆಲ್ಲ ತೊಗೊಂಡು ನಿಮ್ಮ ಮನೆ ಹತ್ರನೇ ಇರುವಂಥ ನಾಗರಕಲ್ಲು ಅಥವಾ ಹುತ್ತದ ಹತ್ರ ಹೋಗಿ ನೀವು ನೀರು ತೊಗೊಂಡೋಗಿರ್ತೀರಲ್ಲ, ಆ ನೀರಿನಿಂದ ಆ ನಾಗರಕಲ್ಲನ್ನು ತೊಳಿಬೇಕು. ಅಥವಾ ನಾಗರಕಲ್ಲು ಇರಲಿಲ್ಲ ಅಂತಂದರೆ ಹುತ್ತಕ್ಕೇ ಸ್ವಲ್ಪ ನೀರನ್ನು ಚುಮುಕ್ಸಿದ್ರೆ ಸಾಕಾಗತ್ತೆ. ಆನಂತರ ನೀರು ಚುಮುಕ್ಸಿದ ನಂತರ ಅರಿಶಿಣವನ್ನು ಪೂರ್ತಿ ಆ ನಾಗರಕಲ್ಲಿಗೆ ಹಚ್ಚೋದಕ್ಕೆ ಸಾಧ್ಯವಾದರೆ ಹಚ್ಚಿ, ಅಥವಾ ಅರಿಶಿಣ ಕುಂಕುಮ ಇಟ್ಟರೂ ಸಾಕು. ಇನ್ನು ಅರಿಶಿಣ ಕುಂಕುಮವನ್ನು ಸ್ವಲ್ಪ ಈ ಹುತ್ತಕ್ಕೂ ಕೂಡ ಇಟ್ಕೊಂಡು ಬನ್ನಿ. ಆನಂತರ ಹೂವಿನಿಂದ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಎರಡಕ್ಕೂ, ನಾಗರ ಕಲ್ಲಿಗೂ ಕೂಡ ಹಾಗೆ ನಾಗರ ಹುತ್ತಕ್ಕೂ ಕೂಡ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿನ ಮಾಲೆಯನ್ನು ಹಾಕಿ ನೈವೇದ್ಯಕ್ಕೆ ಅಂತ ತೊಗೊಂಡೋಗಿರುವಂಥ ಎಲ್ಲ ವಸ್ತುಗಳನ್ನು ನೀವು ಬಾಳೆ ಎಲೆ ಮೇಲೆ ಅಥವಾ ಇಸ್ತ್ರದ ಎಲೆ ಅಂತ ಸಿಕ್ಕತ್ತಲ್ಲ ಅದ್ರ ಮೇಲೆ ಇಡಬೇಕಾಗತ್ತೆ. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಕಾಯಿ, ಚಿಗಿಳಿ, ತಂಬಿಟ್ಟು, ಜೊತೆಗೆ ಹಣ್ಣುಗಳು, ನೆನೆಸಿರೋಂಥ ಕಡಲೆಕಾಳು, ಜೊತೆಗೆ ಅಕ್ಕಿ ಮತ್ತು ಕಡಲೆಬೇಳೆ ನೆನೆಸಿರ್ತೀರ ಅಲ್ಲ ಅದು, ಕೋಸಂಬರಿ ಎಲ್ಲವನ್ನೂ ಕೂಡ ಆ ಬಾಳೆ ಎಲೆ ಮೇಲೆ ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಇನ್ನು ಅಲ್ಲಿ ಯಾರಾದರೂ ದೀಪವನ್ನು ಇಟ್ಟಿದ್ರೆ ಆ ದೀಪಕ್ಕೆ ನೀವು ಮನೆಯಿಂದ ಎಣ್ಣೆ ಏನಾದರೂ ತೊಗೊಂಡೋಗಿದ್ರೆ ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ದೀಪವನ್ನು ಹಚ್ಚಿ, ಅಥವಾ ದೀಪ ಉರಿತಾ ಇದ್ದರೆ ಎಣ್ಣೆ ಹಾಕಿದ್ರೆ ಸಾಕು. ದೀಪವನ್ನು ಹಚ್ಚಿ ಆನಂತರ ನೀವು ಕಡ್ಡಿಯನ್ನು ಹಚ್ಕೊಂಡು ಮೊದಲು ಧೂಪವನ್ನು ಮಾಡಿ, ಆನಂತರ ನೈವೇದ್ಯವನ್ನು ಮಾಡಿ, ಕೊನೆಗೆ ಮಹಾಮಂಗಳಾರತಿಯನ್ನು ಮಾಡಬೇಕು ಕರ್ಪೂರನ ಹಚ್ಕೊಂಡು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಹಾಲು ತುಪ್ಪವನ್ನು ತೊಗೊಂಡೋಗಿರ್ತೀರಲ್ಲ, ಅದು ಹಸಿ ಹಾಲೇ ಆಗಿರಬೇಕು, ಕಾಯಿಸಿರೋಂಥ ಹಾಲಲ್ಲ. ಹಸಿ ಹಾಲು ಮತ್ತು ಸ್ವಲ್ಪ ತುಪ್ಪವನ್ನು ಒಂದು ಬಾಕ್ಸಲ್ಲಿ ಹಾಕೊಂಡು ಹೋಗಿರ್ತೀರಲ್ಲ, ಆ ಹಾಲು ಮತ್ತು ತುಪ್ಪವನ್ನು ನಾಗರಕಲ್ಲು ಹಾಗೆ ಹುತ್ತಕ್ಕೆ ಹಾಕಬೇಕು. ಹುತ್ತದ ಬಾಯಿ ಏನಿರುತ್ತಲ್ಲ ತೂತು, ಅದರೊಳಗಡೆ ಹಾಕೋಕೆ ಹೋಗಬೇಡಿ, ಯಾಕಂದರೆ ಹಾವುಗಳಿದ್ರೆ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಮೇಲೆ ಹಾಕಿದ್ರೆ ಸಾಕು. ನಾಗರಕಲ್ಲಿಗೆ ಹಾಕ್ಕೊಳ್ಳಿ, ಹುತ್ತಕ್ಕೆಲ್ಲ ಹಾಕೋದಕ್ಕೆ ಅಷ್ಟು ಹೋಗಬೇಡಿ. ಹಾಲು ತುಪ್ಪವನ್ನೆಲ್ಲ ಕಂಪ್ಲೀಟಾಗಿ ನೀವು ತೊಗೊಂಡೋಗಿರೋದನ್ನು ಪೂರ್ತಿ ಹಾಕಬೇಕು, ಅದನ್ನು ವಾಪಸ್ ತರೋ ಹಾಗಿಲ್ಲ. ಆನಂತರ ಹಾಲು ತುಪ್ಪವನ್ನು ಹಾಕಿದ ನಂತರ ಸಪ್ಪೆ ದಾರದಿಂದ ಆ ನಾಗರ ಕಲ್ಲನ್ನು ಅಥವಾ ಹುತ್ತವನ್ನು 3 ಸುತ್ತಾಗಲಿ, 5 ಸುತ್ತಾಗಲಿ ಅಥವಾ 9 ಸುತ್ತಾಗಲಿ ಸುತ್ತಬೇಕು. ದಾರವನ್ನು ಸುತ್ತಿ ಅನಂತರ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಅಲ್ಲಿ ಯಾರಾದರೂ ಬಂದಿರೋರಿಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ತಾಂಬೂಲ ಕೊಟ್ಟು ಅನಂತರ ನೀವು ನೈವೇದ್ಯಕ್ಕೆಲ್ಲ ಇಟ್ಟಿರೋದನ್ನು ಒಂದೊಂದು ಅಲ್ಲೇ ಬಿಟ್ಬಿಟ್ಟು ಇನ್ನು ಮಿಕ್ಕಿರೋ ಅಂಥದ್ದನ್ನು ನೀವು ಬಾಕ್ಸಲ್ಲಿ ಹಾಕ್ಕೊಂಡು ಮನೆಗೆ ತಂದು ಮನೆಯವ್ರು ಮಾತ್ರನೇ ಸೇವನೆ ಮಾಡಬೇಕು, ಬೇರೆಯವ್ರಿಗೆ ಯಾರಿಗೂ ಕೊಡೋ ಹಾಗಿಲ್ಲ. ಹಾಗೆ ಮನೆಗೆ ಬರುವಾಗ ಸ್ವಲ್ಪ ನೀರು ಮಿಕ್ಕಿರುತ್ತಲ್ಲ, ಆ ನೀರನ್ನ ಅಡ್ಡಕ್ಕೆ ಹಿಂಗೆ ಉದ್ದಕ್ಕೆ ಗೆರೆ ಹಾಕ್ಬಿಟ್ಟು ಬರಬೇಕಾಗತ್ತೆ. ಇಷ್ಟೇ ಸರಳವಾಗಿ ನೀವು ಹುತ್ತ ಅಥವಾ ನಾಗರಕಲ್ಲ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.